ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ನಾವು ಶಿವಮೊಗ್ಗದ ಕೃಷಿ ಮೇಳಕ್ಕೆ ಭಾಗವಹಿಸಲು ಬಂದಿದ್ದೀನಿ. ಶಿವಮೊಗ್ಗದಲ್ಲಿರುವಂತಹ ಕೃಷಿ ಮೇಳದ ಫೇಮಸ್ ಏನಪ್ಪಾ ಅಂತಂದ್ರೆ, ಈ ಮಲೆನಾಡು ಅಲ್ಲಿ ಬೆಳೆಯುವಂತಹ ಈ ಅಡಿಕೆ ಆಗ್ಲಿ, ಶುಂಠಿ ಆಗ್ಲಿ, ಮತ್ತೆ ಏಲಕ್ಕಿ ಆಗ್ಲಿ, ಈ ರೀತಿಯಾದಂತಹ ಪ್ಲಾಂಟೇಶನ್ ಕ್ರಾಪಿನ ಬಗ್ಗೆ ಸಮಗ್ರ ಮಾಹಿತಿಯನ್ನ ಈ ಯೂನಿವರ್ಸಿಟಿ ಕೃಷಿ ಮೇಳದಲ್ಲಿ ನಾವು ತಿಳ್ಕೊಬಹುದು. ಈ ಶಿವಮೊಗ್ಗ ಕೃಷಿ ಮೇಳ ಅನ್ನೋದು ಫೇಮಸ್ ಎದಕ್ಕಪ್ಪ ಅಂತಂದ್ರೆ, ಈ ಅಡಿಕೆ ಬೆಳೆಯ ಸಮಗ್ರ ನಿರ್ವಹಣೆಯನ್ನ ಇಲ್ಲಿ ನಾವು ಕಾಣಬಹುದು. ಅದರ ಬಗ್ಗೆ ಯಾವ ರೀತಿಯಾದಂತಹ ಹೊಸ ತಂತ್ರಜ್ಞಾನ ಮತ್ತು ಪದ್ಧತಿಗಳು ಬಂದಿದ್ದಾವ, ಯಾವ್ದಾವ್ದು ಹೊಸ ರೀತಿಯಾದಂತಹ ವೆರೈಟಿ ತಳಿಗಳು ಬಂದಿದ್ದಾವ ನೋಡೋಣ.
keladadishivappanayak ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನ ವಿಶ್ವವಿದ್ಯಾಲಯಕ್ಕೆ ಎಲ್ಲ ರೈತ ಬಾಂಧವರಿಗೂ ಸ್ವಾಗತ ಸುಸ್ವಾಗತ. ನಮ್ದಿಲ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ ಕೂಡ ನಡೀತಿದೆ. ಎಷ್ಟ್ ಜನ ಬರ್ತಾರೆ ಎಲ್ಲರದು ಫೇಸ್ ರೆಕಗ್ನಿಷನ್ ನಡೆಯುತ್ತೆ. ಇದು ಗೂಗಲ್ ಅಲ್ಲಿ ಸ್ಕ್ಯಾನ್ ಮಾಡಿದ್ರೆ ನಿಮಗೆ ಸರ್ಟಿಫಿಕೇಟ್ ಬರುತ್ತೆ, ಆ ಕೃಷಿ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಿದೀರಾ ಅಂತ. ಆಮೇಲೆ ಇಲ್ಲಿ ಫೇಸ್ ರೆಕಗ್ನಿಷನ್ ಕೂಡ ನಡೆಯುತ್ತೆ. ಎಷ್ಟ್ ಜನ ಬರ್ತಾರೆ ಕೌಂಟ್ ತಗೊಂತೀವಿ. ಆಮೇಲೆ ಬಂದವರಿಗೆಲ್ಲ ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂತೀವಿ. ಎಲ್ಲಿಂದ ಬಂದಿದ್ದಾರೆ, ಎಷ್ಟ್ ಜನ ಬಂದಿದ್ದಾರೆ, ಅವ್ರ ಮೊಬೈಲ್ ನಂಬರ್ ಎಲ್ಲ ಬರ್ಕೊಂತೀವಿ. ಎಲ್ಲ ರೈತ ಬಾಂಧವರು ಬಂದು ಭಾಗವಹಿಸಿ ಇದರಲ್ಲಿ ಸದುಪಯೋಗ ಪಡ್ಕೊಂಡು ಅಂತ ಹೇಳಿ ವಿನಂತಿ.